ನಮ್ಮದು ಕೂಲಿ ಲೆಕ್ಕ ಕೊಡ್ತೀವಿ, ಜಾಬ್ ಇದು ಪೀಸ್ ವರ್ಕ್ ಲೆಕ್ಕ.
ಹ್ಞೂ.
ಹಂಗಾಗಿ ತುಂಬ ಕಷ್ಟ ಆಗ್ಬಿಡುತ್ತೆ.
ನಮ್ಮದು ಗುಡಿ ಕೈಗಾರಿಕೆ.
ಗುಡಿ ಕೈಗಾರಿಕೆ ನಮ್ಮದು.
ಅದು ರೇಪಿಯರ್ ಮಗ್ಗದ ಅದಕ್ಕೆಲ್ಲ
ಅದು ಆ ಕಡೆ ರೇಪಿಯರ್ ಮಗ್ಗಗಳು ಎಲ್ಲ ಇದು ಮಾಡಿಕೊಂಡು.
ರೇಪಿಯರ್ ಗಂಟೆ ಹೊಲಿಸಿರೋದಿಲ್ಲ.
ಮಿಲ್ ಗೂಡ್ಸ್ ಅದು.
ಮೊದಲು
ಆಮೇಲೆ ಆಕ್ಟು ಇದೆ, ಅದು ಹ್ಯಾಂಡ್ಲೂಮ್ ಆಕ್ಟ್ ಪ್ರಕಾರ ಓಡಿಸ್ಬಾರ್ದು.
ಏನು ಕೆಲಸ ಅಲ್ಲ, ಏನು ಮಾಡೋದು ಅದೇ.
ಸರ್, ಈಗ ಏನಾಗಿದೆ, ನಮ್ಮೂರಲ್ಲಿ ಸುಮಾರು 25-30 ಸಾವಿರ ಮಗ್ಗಗಳಿದೆ. ಒಂದು ಮನೆ ಮಗ್ಗಕ್ಕೆ 10,000, 15,000, ಬರೀ ಕೈಮಗ್ಗ. ಈಗ ಸೂರತ್ತಿಂದ ಬರುವಂಥ ಸೀರೆಗೆ 600 ರೂಪಾಯಿ, 650 ರೂಪಾಯಿ ಮಾರಾಟ ಮಾಡ್ತಾರೆ. ನಾವು ಅದನ್ನು ಉತ್ಪಾದನೆ ಮಾಡೋದಕ್ಕೇ 1,000 ರೂಪಾಯಿ.
ಮಾರಾಟನೇ 600 ರೂಪಾಯಿ ಮಾರಾಟ.
ಹಾಂ, ಹೌದೌದು.
ಹೌದು ಸರ್, ಹೌದು ಸರ್. 1,000 ರೂಪಾಯಿ ಕಡಿಮೆ ನಾವು ಉತ್ಪಾದನೆ ಮಾಡೋಕ್ಕಾಗಲ್ಲ ಸರ್.
ಅಟ್ಲೀಸ್ಟ್ ಬರೀ ಒಂದು ವರ್ಷದಿಂದ ಈಚೆ ಅದು ಚಾಲು ಆಗುತ್ತೆ.
ನಾವು 1,000 ರೂಪಾಯಿ.
ಸೇಮ್ ಅದೇ ಮೆಟೀರಿಯಲ್?
ಅದೇ ಮೆಟೀರಿಯಲ್.
Same sir.
ಹೌದು, ಮೆಟೀರಿಯಲ್ ಜರಿ ಮೆಟೀರಿಯಲ್, ಸಿಂಥೆಟಿಕ್ಕು, ಆರ್ಟ್ ಸಿಲ್ಕು ಎಲ್ಲ ಒಂದೇ ಮೆಟೀರಿಯಲ್ಲು.
ಏನು ಮೆಟೀರಿಯಲ್ ಅದು?
ಬಟ್ ಏನಪ್ಪ ಅಂದರೆ ಲೇಬರ್ ಚೀಪ್, ತುಂಬ ಚೀಪ್.
ಹ್ಞೂ. ಅಲ್ಲಿ
ಹಾಂ,
ಅಡ್ವಾನ್ಸ್ ಟೆಕ್ನಾಲಜಿ.
ಒಬ್ಬೊಬ್ಬರು ಒಂಬತ್ತೊಂಬತ್ತು ನೂರು ಬಿಡ್ತಾರೆ. ನಮ್ಮಲ್ಲಿ ಒಬ್ರು ಒಂದೇ ಬಿಡೋದು.
ಅಲ್ಲಿ ಲೇಬರು ಒಂದು ಸೀರೆಗೆ 30 ರೂಪಾಯಿ ಮಾಡ್ತಾರೆ. ಇಲ್ಲಿ ನಾವು 350, 400, 300 ರೂಪಾಯಿ ಕಡಿಮೆ ಕೊಡೋಕ್ಕಾಗಲ್ಲ.
ಏನು?
ಕೂಲಿ, ಕೂಲಿ, ಒಂದು ಸೀರೆ ಕೂಲಿ.
ಒಂದು ಸೀರೆಗೆ ಕೂಲಿ.
ನಾವಿಲ್ಲಿ ದಿನಕ್ಕೆ ಒಂದು ಮಗ್ಗದಲ್ಲಿ ಒಂದು ಸೀರೆ, ಒಂದೂವರೆ ಸೀರೆ, ಎರಡು ಸೀರೆ ಅಷ್ಟೇ. ಅವರು ಒಂದು ದಿನಕ್ಕೆ 10 ಸೀರೆ, 20 ಸೀರೆ ಅವರು ನೇಯ್ತಾರೆ, 30 ಸೀರೆ ಕಡಿಮೆ
20, 25 ಸೀರೆ.
ಹಾಗಾಗಿ ಅವ್ರಿಗೆ ಡಿಮ್ಯಾಂಡ್ ಇದೆ.
ಅವ್ರಿಗೆ. ಅವರು ನಮ್ಮ ದೊಡ್ಡಬಳ್ಳಾಪುರಕ್ಕೆ ತಂದು ಪಾಲಿಶ್ ಮಾಡಿ ಧರ್ಮಾವರಂ ಮಾರ್ಕೆಟ್ಗೆ ಹಾಕುವಂಥ ಸಂದರ್ಭದಲ್ಲಿ 650ಕ್ಕೆ ಮಾರ್ಬಿಡ್ತಾರೆ.
ಈಗ ನಮಗಿರೋದು
ನಾವು 1,000 ರೂಪಾಯಿ ಆಗ್ತದೆ. ನಮ್ಮ ಸೀರೆ ಕೇಳೋರಿಲ್ಲ. ಇನ್ನೊಂದು 2 ತಿಂಗಳು ಹೋದರೆ ದೊಡ್ಡಬಳ್ಳಾಪುರದಲ್ಲಿ ಸ್ಮಶಾನ ಆಗ್ಬಿಡ್ತದೆ ಸರ್. ಈ ಥರ ಉತ್ಪಾದಕರು ಏನೂ ಇಲ್ಲ.
ನಮ್ಗಿರೋದೇ ಮಾರ್ಕೆಟಿಂಗು ಆಂಧ್ರ, ಅವ್ರಿಗಾದ್ರೆ ನಾನಾ ವೆರೈಟಿ ಇದೆ.
ಈಗ ಆಲ್ರೆಡಿ ಒಂದು ನಿಮಿಷ ನಿಲ್ಲಿಸ್ತಾರೆ. ಈಗ ಆಲ್ರೆಡಿ ಹೆಂಗಾಗಿದೆ ದೊಡ್ಡಬಳ್ಳಾಪುರ ಅಂತಂದರೆ, ತಾವು ಭೇಟಿ ಕೊಡಬೇಕು ಒಂದು ಸರ್ತಿ, ನೇಕಾರ ಮುಖಂಡರು ಬರಬೇಕು, ದಯವಿಟ್ಟು ಬರಬೇಕು.
ಬರ್ತೀನಿ, ಶುಕ್ರವಾರ ಬರ್ತೀನಿ.
ಏನಾಗ್ತದೆ, ಶುಕ್ರವಾರ ಬರ್ತೀರಾ ಸರ್?
ಶನಿವಾರ ಅಲ್ಲ, ನಾನು ಬೆಂಗಳೂರಿಗೆ ಬರೋದು ರಾತ್ರಿ, ಶನಿವಾರ.